ಎಲ್ಲ ನನ್ನ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಬಂದು ಮಲೆಮಹದೇಶ್ವರನ ಬೆಟ್ಟಕ್ಕೆ ಚಿನ್ನದ ತೇರು ಹರಕೆ ತೀರ್ಸೋಕೆ ಅಂತ ನಮ್ಮ ಮಾವರ ಫ್ಯಾಮಿಲಿ ಜೊತೆ ಹೊರಟಿದ್ದೆ.
ಮೊದಲು ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ಜರ್ನಿ ಹೇಗಿತ್ತು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಮ್ಮ ಆರ್ಯನಿಗೆ ಮುಡಿ ಕೊಡ್ಸೋ ಹರಕೆ ಇತ್ತು, ಹಾಗಾಗಿ ಹೆಣ್ಮಗು ಡ್ರೆಸ್ ಮಾಡಿದ್ವಿ. ಹೆಣ್ಮಗು ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಈ ಥರ ಡ್ರೆಸ್ ಮಾಡಿ ಫೋಟೋ ತೆಗೆಯೋದ್ರಿಂದ ಒಂದು ಮೆಮೊರಿಯಾಗಿರುತ್ತೆ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಅಂತೂ ಇಂತೂ ಒಂದು ಅಶ್ವಮೇಧ ಬಸ್ ಬಂತು. ಇದರಲ್ಲಿ ಬೆಟ್ಟಕ್ಕೆ ಜರ್ನಿ ಚೆನ್ನಾಗಿರುತ್ತೆ ಅಂದ್ಕೊಂಡ್ವಿ, ಆದರೆ
Who stopped you? ನಿಮ್ಮನ್ನ ತಡೆದಿರುವವರು ಯಾರು?
ಆದರೆ ಆ ಬಸ್ಸಲ್ಲಿ ಸೀಟ್ ಖಾಲಿ ಇರಲಿಲ್ಲ. ಮತ್ತು ಈ ಬಸ್ ಸಿಕ್ತು. ಈ ಬಸ್ಸಲ್ಲಿ ಲಾಸ್ಟಲ್ಲಿ ಸಿಕ್ತು ಸೀಟು. ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಕೋತಿಗಳಿಗೆ ಕೊಡೋಕ್ಕೆ ಅಂತ ಸ್ವಲ್ಪ ಬಾಳೆಹಣ್ಣು ತಗೊಂಡ್ವಿ. ಮತ್ತು ಮಳೆ ಬರೋ ವಾತಾವರಣ ಬೇರೆ ಸ್ಟಾರ್ಟ್ ಆಯಿತು. ವಾತಾವರಣ ತಂಪಾಗಿತ್ತು.
ಬಸ್ಸಲ್ಲಿ ಕೂರೋದೇ ತಡ, ಅಷ್ಟರಲ್ಲಿ ನಮ್ಮ ಹುಡುಗ ತಿಂಡಿ ಬೇಕು ಅಂತ ಹಠ ಮಾಡ್ತಾ ಇದ್ದ ನಮ್ಮ ಆರ್ಯ. ಅಷ್ಟರಲ್ಲಿ ನಮ್ಮ ಸಿಸ್ಟರ್ ಹೋಗ್ಬಿಟ್ಟು ತಿಂಡಿಗಳು ತಗೊಬಂದರು. ವಿಡಿಯೋ ಮಾಡಿದ್ದು ಸಾಕು ಬಿಡಿ ಅಂತ ಹೇಳ್ತಾವಳೆ. ಈ ಹುಡುಗ ಬೇರೆ ನಂಗೆ ಅದು ಬೇಕು ಇದು ಬೇಕು ಅಂತ ತುಂಬ ಹಠ ಮಾಡ್ತಾವನೆ.
ಅವನ್ನ ಗೋಳಿಕೊಳ್ಳೋದಂದರೆ ನಮಗೆ ತುಂಬ ಖುಷಿ ಆಗ್ತಾಯಿತ್ತು. ಮಕ್ಕಳಿದ್ದಾಗ ಟೈಮ್ ಆಗೋದೇ ಗೊತ್ತಾಗಲ್ಲ.
ಕೊಟ್ಬಿಡು ದೊಡ್ಡ ದೊಡ್ಡಮ್ಮನಿಗೊಂದು ಕೊಟ್ಬಿಡು, ಕೊಡು, ಕೊಡ್ತೀನಿ. ಅರ್ಶನಿಗೆ ಅರ್ಶನಿಗೊಂದು ಕೊಟ್ಬಿಡು.
ಅಂತೂ ಇಂತೂ ಬಸ್ಸು ಹೊರಟೇ ಬಿಡ್ತು. ನಾವು ಹನೂರು ಬಿಟ್ಟಾಗ ಮೂರುವರೆ ಟೈಮ್ ಆಗಿತ್ತು. ಹನೂರಿಂದ ಮಹದೇಶ್ವರನ ಬೆಟ್ಟಕ್ಕೆ ಎಪ್ಪತ್ತೇಳು ರೂಪಾಯಿ ಚಾರ್ಜ್ ಆಗುತ್ತೆ ಒಬ್ರಿಗೆ.
ನಮ್ಮ ಆಧಾರ್ ಕಾರ್ಡಿಂದ ಟಿಕೆಟ್ ಪ್ರೈಸ್ ಲೆಸ್ ಆಯಿತು.
ಟೂ ವೀಲರ್ ಓಡಿಸೋ ಬ್ರದರ್ಸ್ಗೆ ಒಂದು ಮನವಿ, ದಯವಿಟ್ಟು ಗಾಡಿ ಓಡಿಸೋ ಕ್ರೇಜು ಇದ್ದೇ ಇರುತ್ತೆ. ಹಾಗಾಗಿ ದಯವಿಟ್ಟು ಕ್ರಾಸ್ಗಳಲ್ಲಾಗಿರ್ಬೋದು, ಈ ರೋಡ್ಗಳಲ್ಲಿ ಎಲ್ಲೇ ಆಗಿರ್ಬೋದು, ಒಂದು ಸ್ವಲ್ಪ ನಿಧಾನಕ್ಕೆ ಬನ್ನಿ. ನೀವು ಹೋಗೋ ಸಮಯಕ್ಕಿಂತ ಹತ್ತು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಯಾಕಂದರೆ ಎಲ್ಲ ಸಮಯ ಒಂದೇ ಥರ ಇರಲ್ಲ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ.
ಅಂತೂ ಇಂತೂ ಮಹದೇಶ್ವರನ ಬೆಟ್ಟಕ್ಕೆ ಬಂದ್ವಿ.
ಬಸ್ಸು ಹತ್ಬೇಕಾದ್ರೆ ಮತ್ತು ಇಳಿಬೇಕಾದ್ರೆ ದಯವಿಟ್ಟು ಮಕ್ಕಳು ಮತ್ತು ವಯಸ್ಸಾದವ್ರು ಇರ್ತಾರೆ, ದಯವಿಟ್ಟು ತಾಳ್ಮೆಯಿಂದ ಸಹಕರಿಸಿ. ಯಾಕಂದರೆ ಇಳಿಯೋಕ್ಕೆ ಅವರು ಜಾಗ ಬಿಡ್ತಿರ್ಲಿಲ್ಲ.
ನಾವು ಬೆಟ್ಟಕ್ಕೆ ಬಂದಾಗ ಟೈಮ್ ಬೇರೆ ಐದು ಗಂಟೆ ಆಗ್ಬಿಟ್ಟಿತ್ತು. ಯಾಕಂದರೆ ಆರ್ಯನ್ಗೆ ಮುಡಿ ಕೊಡಿಸ್ಬೇಕು, ಮತ್ತು ಜನಗಳು ಜಾಸ್ತಿ ಇದ್ದರೆ ಟಿಕೆಟ್ ತಗೊಳಕ್ಕೆಲ್ಲ ಟೈಮ್ ಆಗುತ್ತೆ. ಅದರಿಂದ ಟೈಮ್ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಇವನು ನನ್ನ ಮಗ ಹರ್ಷ.
ಮಳೆ ಬಂದಾಗ ಸ್ವಲ್ಪ ನೋಡ್ಕೊಂಡು ತಿರ್ಗಾಡಿ, ಯಾಕಂದರೆ ಕೆಲವೊಂದು ಕಡೆ ಜಾರ್ತಾ ಇರುತ್ತೆ. ಹಾಗಾಗಿ ಬರುವ ಭಕ್ತಾದಿಗಳಲ್ಲಿ ಒಂದು ಮನವಿ, ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ಇವತ್ತು ಸ್ವಲ್ಪ ಭಕ್ತಾದಿಗಳು ಕಡಿಮೆ ಅಂದ್ಕೊಂಡಿದ್ವಿ, ಆದರೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಜಾಸ್ತಿನೇ ಇದ್ದರು ಭಕ್ತಾದಿಗಳು. ಚಿನ್ನದ ತೇರು, ಬೆಳ್ಳಿ ತೇರು ಮತ್ತು ಹುಲಿ ವಾಹನಕ್ಕೆಲ್ಲ ಇಲ್ಲೇ ಟಿಕೆಟ್ ಕೌಂಟ್ರಿಂದ ಟಿಕೆಟ್ ತಗೋಬೇಕು. ಜನ ಜಾಸ್ತಿ ಇರೋದ್ರಿಂದ ಕ್ಯೂ ಅಲ್ಲಿ ನಿಲ್ಲಬೇಕಾಗುತ್ತೆ. ಸ್ಲಿಪ್ಪರ್ಗಳನ್ನ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಬಿಟ್ಟು ಹೊರಟ್ವಿ. ಫ್ರೀಯಾಗಿದ್ದರೂ ಸಹ ಕೆಲವೊಂದು ಜನಗಳು ಅಲ್ಲಿ ಇಲ್ಲಿ ಬಿಟ್ಟು ಹೋಗ್ತಾರೆ, ಆದರೆ ಬರೋ ತನಕ ಅದನ್ನ ತಗೊಂಡೋಗಿ ಎಲ್ಲೋ ಬಿಸಾಕಿರ್ತಾರೆ. ಅವ್ರದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಫ್ರೀಯಾಗಿ ಮಾಡಿದರೂ ಸಹ ಕೆಲವೊಂದು ಜನ ಅವ್ರಿಗೆ ಬೇಕಾದ ಕಡೆ ಸ್ಲಿಪ್ಪರ್ ಬಿಟ್ಟು ಹೋಗಿರ್ತಾರೆ. ಯಾಕಂದರೆ ರಜಾ ಬೆಳಗೋರು ಮತ್ತು ಚಿನ್ನದ ತೇರು ಹರಕೆ ತೀರ್ಸೋರು ಈ ಟೈಮ್ಲಿ ಜಾಸ್ತಿ ಇರ್ತಾರೆ. ಇವರು ನಮ್ಮಮ್ಮ, ಇವಳು ನನ್ನ ತಂಗಿ, ಸಾಕು ಬಿಡು ಅಂತ ಕೈ ಮುಗಿತಾವಳೆ. ನೋಡಿ, ರಜೆ ಬೆಳಗೋರು ಈ ಥರ ಇಲ್ಲೇ ಬಂದು ಉಳ್ಕೊಂಡು ರಜೆ ಬೆಳಗ್ತಾರೆ. ಇಷ್ಟು ವರ್ಷ ಅಂತ ಅವರು ಹರಕೆ ಕಟ್ಕೊಂಡಿರ್ತಾರೆ. ವಯಸ್ಸಾದವರು ಮತ್ತು ಸಣ್ಣ ಮಕ್ಕಳು ರಜೆ ಬೆಳಗ್ತಾ ಇದ್ರು. ನಾನು ಟಿಕೆಟ್ ಕೌಂಟ್ರಲ್ಲಿ ಕ್ಯೂ ನಿಂತಿದ್ದೆ. ಕ್ಯೂ ನಿಂತು ಟಿಕೆಟ್ ತಗೊಬಂದೆ. ಮೂರು ಸಾವಿರದ ಒಂದು ರೂಪಾಯಿ. ಹತ್ತು ಲಾಡು, ಒಂದು ಕಳಸ, ಒಂದು ತಾಮ್ರದ ತಟ್ಟೆ,
ತಾಮ್ರದ ಚೆಂಬು ಮತ್ತು ತೆಂಗಿನಕಾಯಿ ಮತ್ತು ಶಲ್ಯ ಕೊಡ್ತಾರೆ. ಲಾಡು ಪ್ರಸಾದನ ಚಿನ್ನದ ಆದಮೇಲೆ ಇಸ್ಕೋಬೇಕು.
ಟಿಕೆಟ್ ಕೌಂಟ್ರ್ ಹತ್ರ ಜನ ಜಾಸ್ತಿ ಇದ್ದರು, ಹಾಗಾಗಿ ನಾನು ವಿಡಿಯೋ ಮಾಡೋಕ್ಕಾಗಿಲ್ಲ. ನಮ್ಮ ಮಾವವ್ರು ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಕಳಸೋದು ತಗೊಂಡು ಬಂದು ಕೆಳಗಡೆ ಇಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಬರೀ ಟಿಕೆಟ್ ಮಾತ್ರ ತಂದಿದ್ದೆ ಅಷ್ಟೇ. ಅವ್ರು ಬಂದಾಗ ಹೋಗಿ ಇಸ್ಕೊಂಡು ಬರೋಣ ಅಂತ ಸುಮ್ಮನೆ ಇದ್ದೆ.
ಅವರು ಆರ್ಯನ್ಗೆ ಮುಡಿ ಕೊಡ್ಸೋಕೆ ಹೋಗಿದ್ದಾರೆ. ಜನ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಇವರು ನಮ್ಮ ಕಸಿನ್ ಸಿಸ್ಟರು. ನೋಡಿ, ಇವಳು ಏನೋ ಹುಡುಕ್ತಾ ಕೂತಿದ್ದಾಳೆ. ಏನು ಹುಡುಕ್ತಾ ಇದೀಯಾ ಅಂತ ಕೇಳಿದ್ರೆ ನಿಂಗೆ ಕೊಡೋಕ್ಕೆ ತಿಂಡಿ ಹುಡುಕ್ತಾ ಇದ್ದೀನಿ ಅಂತ ಕಾಮಿಡಿ ಮಾಡ್ತಾವಳೆ.
ಚಿನ್ನದ ತೇರ್ ಹತ್ರ ಗ್ರೂಪ್ ಫೋಟೋ ತೆಗ್ಸೋಕ್ಕೆ ಇವರು ಕಳಸ ಹಿಡ್ಕೊಂಡು ಕ್ಯೂ ಅಲ್ಲಿ ನಿಂತಿದ್ದಾರೆ. ನೂರೈವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಎರಡು ಫೋಟೋ ಕಾಪಿ ಕೊಡ್ತಾರೆ. ಆ ಟೈಮಿಂಗ್ಸಲ್ಲಿ ಎಷ್ಟಾಗುತ್ತೋ ಅಷ್ಟು ತೆಗಿತಾರೆ. ಫೋಟೋ ತೆಗ್ಸೋದ್ರಿಂದ ಒಂದು ಮೆಮೊರಿ ಆಗಿರುತ್ತೆ. ಅಷ್ಟರಲ್ಲಿ ನಮ್ಮಮ್ಮ ಅವರು ಕಳಸ ಎಲ್ಲ ಇಸ್ಕೊಂಡು ಬಂದು ಕ್ಯೂ ಅಲ್ಲಿ ನಿಂತಿದ್ರು. ಅವ್ರವ್ರ ಫ್ಯಾಮಿಲಿ ಜೊತೆ ಫೋಟೋಗಳು ತೆಗಿತಾ ಇದ್ರು. ನಮ್ಮದು ಒಂದು ಮೆಮೊರಿ ಇರಲಿ ಅಂತ ಫೋಟೋ ತೆಗ್ಸಿದ್ವಿ.
ಅವರು ನಮ್ಮ ಆಂಟಿ ಮತ್ತು ನಮ್ಮಮ್ಮ, ನಮ್ಮ ಅಜ್ಜಿ, ನಮ್ಮ ಮಾವನ ಹೆಂಡ್ತಿ ಮತ್ತು ನಮ್ಮ ಮಾವ ಆರ್ಯ ಆ ಕಡೆ ತಿರುಗಿದ್ದಾನೆ ಅವನು, ನಮ್ಮ ಕಜಿನ್ ಸಿಸ್ಟರು ಮತ್ತು ನಮ್ಮ ಸಿಸ್ಟರು, ನನ್ನ ಮಗ, ನಾನು. ಈಗ ಅಂತೂ ಇಂತೂ ಚಿನ್ನದ ತೇರು ಸ್ಟಾರ್ಟ್ ಆಯಿತು. ಜನ ಹರಕೆ ಇರುವಂಥವ್ರು ಚಿನ್ನದ ತೇರ್ ಮೇಲೆ ದುಡ್ಡು ಎರಚುತ್ತಾರೆ. ಏನಾದರೂ ಸಿಕ್ಕಿದ್ರೆ ಮಾತ್ರ, ನಿಮ್ಮ ಹತ್ರ ಸಿಕ್ಕಿದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ನೂಕು ನುಗ್ಗಲು ಆಗ್ತಾ ಇರ್ತದೆ. ದಯವಿಟ್ಟು ಹೋಗೋಕೆ ಹೋಗಬೇಡಿ. ಲಾಸ್ಟಲ್ಲಿ ಕೌಂಟ್ರಲ್ಲಿ ಹೋಗ್ಬಿಟ್ಟು ಚೀಟಿ ಕೊಟ್ಟ ಮೇಲೆ ಲಾಡು ಎಲ್ಲ ಕೊಟ್ಟರು, ಅದನ್ನೆಲ್ಲ ತಗೊಂಡು ಬಂದ್ವಿ. ನಂತರ ಟೈಮ್ ಬೇರೆ ಆಗಿತ್ತು, ಕ್ಯೂ ಬೇರೆ ತುಂಬ ಜಾಸ್ತಿನೇ ಇತ್ತು. ಕ್ಯೂ ಅಲ್ಲಿ ನಿಂತು ಪ್ರಸಾದ ಸ್ವೀಕರಿಸಿದ್ವಿ. ಹೊಟ್ಟೆ ಬೇರೆ ತುಂಬ ಹಸ್ದಿತ್ತು, ಹಾಗಾಗಿ ಊಟ ಮಾಡಿದ್ದೆ ಗೊತ್ತಾಗಿಲ್ಲ. ನಾವು ಊಟ ಮುಗಿಸ್ಕೊಂಡು ಬರೋ ತನಕ ಟೈಮ್ ಬೇರೆ ಹತ್ತುವರೆ ಆಗಿತ್ತು. ಮತ್ತು ಮಳೆ ಬೇರೆ ಜೋರಾಯಿತು. ಹಾಗಾಗಿ ಪಾಪ ಜನಗಳಿಗೆ ನಿಲ್ಲಕ್ಕೆ ಸಹ ಕಷ್ಟ ಆಗ್ತಾಯಿತ್ತು. ಹಾಗಾಗಿ ಸೈಡಲ್ಲಿ ಸ್ವಲ್ಪ ಸ್ವಲ್ಪ ನಿಂತಿದ್ರು. ನಾವು ರೂಮ್ ಮಾಡಿದ್ಕೂ ದೇವಸ್ಥಾನಕ್ಕೂ ಸುಮಾರು ದೂರ ಆಗ್ತಾಯಿತ್ತು. ಹಾಗಾಗಿ ಮಳೇಲಿ ಹೋಗೋಕ್ಕಾಗ್ತಾಯಿರಲಿಲ್ಲ ಅಂತ ಹೇಳ್ಬಿಟ್ಟು ಸೈಡಲ್ಲಿ ನಿಂತಿದ್ವಿ. ಅಂತೂ ಇಂತೂ ಮಳೆ ನಿಂತು ರೂಮಿಗೆ ಹೋದ್ವಿ. ಬೆಳಗ್ಗೆ ಆದಮೇಲೆ ಫ್ರೆಶ್ ಅಪ್ ಆಗಿಬಿಟ್ಟು ಎಲ್ಲ ಮತ್ತು ದೇವ್ರ ದರ್ಶನಕ್ಕೆ ಬಂದು ಕ್ಯೂ ಅಲ್ಲಿ ನಿಂತಿದ್ವಿ. ಬೆಳ ಬೆಳಗ್ಗೆನೇ ಕ್ಯೂ ಅಲ್ಲಿ ನಿಂತಿರೋದ್ರಿಂದ ಜನಗಳು ಸ್ವಲ್ಪ ಕಡಿಮೆನೇ ಇದ್ದರು. ಹಾಗಾಗಿ ದರ್ಶನ ಬೇಗನೆ ಆಯಿತು ಸ್ವಲ್ಪ. ಮತ್ತು ಇಲ್ಲಿ ಎಂಟ್ರೆನ್ಸಲ್ಲಿ ವಿಭೂತಿ ಇಡ್ಸ್ಕೊಳ್ಳೋಕೆ ಅಂತ ಹೋದ್ನು ನಮ್ಮ ಹರ್ಷ ನೋಡಿ ಫಸ್ಟ್ ಹೋಗ್ಬಿಟ್ಟು ವಿಭೂತಿ ಇಡ್ಸ್ಕೊಂಡು. ನನ್ನ ಮಗ ಬೇರೆ ಫೋನ್ ಅಲೋ ಇಲ್ಲ ಮಮ್ಮಿಯವರೇ ಅಂತ ಹೇಳ್ತಾ ಇದ್ದಾನೆ, ಅದು ಗೊತ್ತಿರೋ ವಿಷಯ. ನಂತರ ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಬೆಳ್ಳಿ ತೇರು ಉತ್ಸವ ನಡೀತಾ ಇತ್ತು. ನನ್ನ ಮಗ ಮತ್ತು ಆರ್ಯ ಆನೆ ನೋಡಿ ತುಂಬ ಖುಷಿಪಟ್ಟರು. ಆನೆ ಹತ್ರ ಹೋಗ್ಬೇಕು ಅಂತ ಹೇಳಿದ್ರು. ಹೋಗ್ಬಿಟ್ಟು ಅಲ್ಲಿ ಆಶೀರ್ವಾದ ಪಡ್ಕೊ ಬಂದ್ವಿ.
ನಂತರ ಆಲಂಬಾಡಿ ಬಸಪ್ಪನವ್ರಿಗೆ ಪೂಜೆ ಮಾಡಿಸ್ಬೇಕು ಅಂತೇಳಿ ಮೇಲ್ಗಡೆ ಹೋದ್ವಿ. ಮೇಲ್ಗಡೆಯಿಂದ ಗೋಪುರ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿಂದ ಮಹದೇಶ್ವರ ಸ್ವಾಮಿಯ ಸ್ಟ್ಯಾಚು ಚೆನ್ನಾಗಿ ಕಾಣಿಸ್ತಾ ಇತ್ತು.
ಆತ್ಮೀಯ ವೀಕ್ಷಕರೇ, ನೀವು male mahadeswara betta ಕ್ಕೆ ಹೋದಾಗ ಆದ ಅನುಭವಗಳನ್ನು ಮತ್ತು ನನ್ನ ವಿಡಿಯೋದ ಅನಿಸಿಕೆಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಲೈಕ್ ಮಾಡಿ. ನಿಮ್ಮ ಸಪೋರ್ಟ್ ಇದ್ದರೆ ಮುಂದೆ ವಿಡಿಯೋ ಮಾಡೋಕ್ಕೆ ನಮಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಶುಭ.